ಶಿವಮೊಗ್ಗದ ತುಂಗಾ ನದಿಗಳಲ್ಲಿ ಹೆಚ್ಚಿನ ಶುಚಿತ್ವ ಕಾಪಾಡಬೇಕಾಗಿದ್ದು ತುಂಗಾ ನದಿಯನ್ನು ಶುದ್ಧ ತುಂಗಾ ನದಿ ಮಾಡಲು ಪ್ರಯತ್ನಿಸಬೇಕಾಗಿದೆ. ತುಂಗೆ ನಮ್ಮ ಜೀವನಾಡಿ, ಅದನ್ನು ಪ್ರಾಮಾಣಿಕವಾಗಿ ಕಾಪಾಡಿಕೊಳ್ಳುವ ಪ್ರಯತ್ನವಾಗಬೇಕು ಎಂದು ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನದಿ ಚೆನ್ನಾಗಿದ್ದರೆ ಮನುಷ್ಯರು, ಪ್ರಾಣಿ ಪಕ್ಷಿಗಳು ಹಾಗೂ ಪರಿಸರವು ಆರೋಗ್ಯಕರವಾಗಿರುತ್ತದೆ. ಶಿವಮೊಗ್ಗದಲ್ಲಿ ತುಂಗಾ ನದಿ ಉಳಿಸಿ ಹೋರಾಟಕ್ಕೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ you are Ananthamurthy ಪಾಲ್ಗೊಂಡಿದ್ದರು. ಪರ್ಯಾವರಣ ಟ್ರಸ್ಟ್ ಮತ್ತು ನಿರ್ಮಲಾ ತುಂಗಾ ಟ್ರಸ್ಟ್ ಅಭಿಯಾನ ನಡೆಸಿ ಅಭಿಪ್ರಾಯ ಸಂಗ್ರಹಿಸಿದ್ದಾರೆ. ಶಿವಮೊಗ್ಗದಲ್ಲಿ ಯುಜಿಡಿಗೆ ಹೆಚ್ಚಿನ ಆದ್ಯತೆ ನೀಡಬೇಕಾಗಿದ್ದು ಅಧಿಕಾರಿಗಳ ಜೊತೆ ಮಾಡಿದ ಚರ್ಚೆ ಚರ್ಚೆಯಾಗಿ ಉಳಿಯದೆ ಆಂದೋಲನ ಯಶಸ್ವಿಯಾಗಬೇಕು. ನಾಗರಿಕರು ಹೆಚ್ಚಿನ ಸಹಕಾರ ನೀಡಬೇಕು, ಇಲ್ಲವಾದರೆ ತುಂಗೆಯನ್ನು ನಾವು ಕಳೆದುಕೊಳ್ಳುತ್ತೇವೆ ಅನ್ನೋ ಭಯವಿದೆ. ಕಾಮಗಾರಿಗಳು ಪೂರ್ಣವಾಗಿ ಮಾರ್ಚ್ ಒಳಗೆ ನಾಗರಿಕರು ಉಪಯೋಗಿಸಬಹುದು. ಪರಿಸರದ ಬಗ್ಗೆ ಕಾಳಜಿ ವಹಿಸಿದ ರಾಜ್ಯಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು shivamogga ಶಾಸಕ ಎಸ್ಎನ್ ಚನ್ನಬಸಪ್ಪ ಹೇಳಿದರು.
ನಮ್ದು ಇಡೀ ಜಿಲ್ಲೆ ತುಂಗ ಎಲ್ಲಿಂದ ಹುಟ್ಟತ್ತೆ? ಗಂಗಾಮೂಲದಿಂದ ಬರುವಂತ ಏನ್ ನೀರಿದೆ, ಬರುವಂತ ಯಾವ್ಯಾವ ಗ್ರಾಮ ಪಂಚಾಯತ್ ಲಿಮಿಟ್ ಲೋಕಲ್ ಬಾಡೀಸ್ ಅದ್ರ ಡ್ಯೂಟಿ ತಗೋ ಅವದೇ ಡ್ಯೂಟಿ ಅದು. ಇವತ್ತಿನ ಒಟ್ಟು ಪರಿಸ್ಥಿತಿ ಒಳಗಡೆ ನಿಮಗೆ ಸಿಲ್ವರ್ ಕನ್ಸಂಪ್ಷನ್ ಇದೆ ಅಂತೇಳಿ ಹೇಳ್ತಾ ಇದ್ರಿ, ಎಲ್ಲಿಂದ ಬರ್ತಿದೆ, ಇಲ್ಲಿ ಎಷ್ಟಿದೆ, ಮೇಲ್ಗಡೆ ಎಷ್ಟಿದೆ, ಮೇಲ್ಗಡೆಯಿಂದನೂ ತಗೊಂಡು ಬಂದಿದ್ದಿಲ್ಲ ಅಲ್ವಾ? ಸೊ ಹಾಗಾಗಿ ಅಲ್ಲಿದು ಸರಿ ಆಗ್ಬೇಕಲ್ಲ, ಅದು ಆ ದೃಷ್ಟಿ ಇಟ್ಕೊಂಡು ಅವಸರ ಚರ್ಚೆ ನಡೆದಿದೆ. ಅವಸರ ಚರ್ಚೆ ನಡೆದು ಇದಕ್ಕೆ ಏನ್ ಕೊಡೋಕೆ ಹೋಗಿ ಅವ್ರಿಗೆ ಶಕ್ತಿ ಕೊಡ್ಬೇಕು ಅಂತ ಯೋಚನೆ ನಡೆದಿದೆ. ಅವರಿಗೂ ಕೂಡ ಹಣ ಕೊಡುವಂತ ಕೆಲಸ ನಡೆಯುತ್ತೆ ಸರ್ಕಾರದ ಕಡೆಯಿಂದ ಎನ್ ಜಿ ಟಿ ಮೂಲಕ. ಯಾಕಂದ್ರೆ ಅವ್ರ ಹತ್ರ ಲೋಕಲ್ ಬಾಡಿ ಹತ್ರ ಗ್ರಾಮ ಪಂಚಾಯತಿ ಮಾಡ್ಬೇಕು ಅಂತ ಅವ್ರ ಹತ್ರ ಅಷ್ಟು ಹಣ ಇರಲ್ಲ, ಕಾರ್ಪೊರೇಷನ್ ಹತ್ರನೂ ಇರಲ್ಲ. ಅದಕ್ಕೊಂದಷ್ಟು ಮ್ಯಾನೇಜ್ ಮಾಡುವಂತ ಸ್ವಲ್ಪ ತಾಕತ್ತು ಇರ್ಬೋದು ಅವರಿಗೆ, ಆದ್ರೆ ಗ್ರಾಮ ಪಂಚಾಯತಿಗಳಿಗಿಲ್ಲ. ಸೊ ಹಾಗಾಗಿ ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಯೋಚನೆ ಮಾಡಿ ಅದನ್ನ ಮುಂದುವರ್ಸಕ್ಕೆ ಪ್ರಯತ್ನ ಮಾಡಿದ್ದೇವೆ. ಅದಕ್ಕೆ ನೀವು ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಚಾನಲ್ ಚಾನಲ್ ಬರುವಂತ ಜಾಗ ಬೇರೆ, ಮನೆಗಳಿರುವಂತ ಜಾಗ ಬೇರೆ. ಎಲ್ಲೆಲ್ಲಿ ಆ ಥರ ಐಡೆಂಟಿಫೈ ಮಾಡಿದ್ದೀರಿ ಅಲ್ಲಿ ಅದರ ಒಂದ್ ಕಡೆಗೆ ತೊಗೊಂಡೋಗಿ ಅಲ್ಲೆಲ್ಲ ಟ್ರೀಟ್ ಮಾಡಿ ಒಳಗೆ ಬಿಡಕ್ಕೆ ಸಾಧ್ಯ ಆದರೆ ಯೋಚನೆ ಮಾಡಿ ನೋಡ್ರಿ. ಅಲ್ಲಿ ಕೆರೆಗೆ ಹೋಗ್ತಾ ಇದೆ, ಎಲ್ಲಿ ಗಾಡಿಕೊಪ್ಪದಿಂದ ಮುಂದ್ಗಡೆ ಒಂದು ಅಲ್ಲಿರುವಂಥ ಕೆರೆಗೆ ಹೋಗ್ತಿದೆ, ಅಲ್ಲಿ ಚಾನಲ್ ಓಪನ್ ಮಾಡಿ ಅಲ್ಲಿ ಒಳಗಡೆ ಬಿಡಬೇಕು ಅಂತ ಯೋಚನೆ ಮಾಡಿದ್ರೆ ಮಳೆಗಾಲದ ಒಳಗಡೆ ಇಡೀ ಮನೆಗಳೆಲ್ಲ ಮುಳುಗೋಗುತ್ತೆ. ಅಲ್ಲಿ ಆ ನೀರು ಈ ಕಡೆಗೆ ತರಕ್ಕಾಗಲ್ಲ ಸರ್. ನಾವು ಇನ್ ಫ್ಯೂಚರ್ ನಾವು ಯೋಚನೆ ಮಾಡ್ಬೇಕಾಗಿರೋದೇ, ಈಗ ಹೊಳೆಯಿಂದ ಆ ಕಡೆಗೆ ಒಂದು ಯೋಚನೆ ಮಾಡಿದ್ವಿ, ಈ ಕಡೆಗೆ ಒಂದು ಯೋಚನೆ ಮಾಡಿದ್ವಲ್ಲ, ಆ ಕಡೆಗೆ ಒಂದು ಯೋಚನೆ ಮಾಡ್ಬೇಕು ನಾವು. ಮೂರನೇ ಮೂರನೇ ಹಂತದಲ್ಲಿ ಅದನ್ನು ಯೋಚನೆ ಮಾಡುವಂತ ಬಹಳ ಅವಶ್ಯಕತೆ ಇದೆ. ಬೆಳೀತಾ ಇರುವಂತ ನಗರ ಇದೆ, ಆ ಕಡೆ ತುಂಬಾ ಬೆಳೀತಾ ಇದೆ. ಸೊ ಹಾಗೆ ಇದನ್ನು ಇಟ್ಕೊಂಡು ಯೋಚನೆ ಮಾಡ್ಬೇಕು ಸಮಗ್ರವಾಗಿ. ಅದನ್ನ ಒಂದ್ಸರಿ ಕೂತ್ಕೊಂಡ್ರಿ ಪ್ಲಾನ್ ಮಾಡಿ ಏನ್ ಮಾಡ್ಬೇಕು ಯೋಚನೆ ಮಾಡಿ. ಈ ನೂರ ಅರವತ್ತೇಳು ಜಾಗ ನೀವು ನೋಡಿದ್ದೀರಾ, ದೇವದಿಂದ ಇವ್ರು ನೋಡಿಲ್ಲ, ನೀವು ಪಟ್ಟಿ ಕಳಿಸಿ ಕೂತಿದ್ದೀರಿ. ಸ್ಪಾಟಿಗೆ ಹೋದ್ರೆ ಮಾತ್ರ ಅದ್ರದ್ದು ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ ನಿಂಗೇಗೌಡ್ರೆ. ಸೊ ಒಂದ್ ಸ್ವಲ್ಪ ನೀವು ಕೋಆರ್ಡಿನೇಷನ್ ಇಟ್ಕೊಳ್ದು ಹೋದ್ರೆ ಇದು ನಮಗೆ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾರೆ, ನಿಮ್ ಡ್ಯೂಟಿ ಅಂತ ಹೇಳ್ತಾರೆ. ಅವ್ರ ಡ್ಯೂಟಿ ಏನಂತ ನಾವು ಆಮೇಲೆ ತೋರಿಸ್ತೀವಿ ಅವ್ರಿಗೆ. ಅವ್ರದ್ದು ಕರ್ತವ್ಯ, ಕರ್ತವ್ಯದಿಂದ ಕೈ ಚಾನಲ್ ನೀರು ಆ ಕಡೆ ಬಿಟ್ಟು ಕೈ ಕಟ್ಕೊಂಡು ಕೂತ್ಕೊಳಕ್ ಆಗಲ್ಲ ನಾವು.
ಪೂರಕವಾಗಿ ಒಳ್ಳೆ ನೀರು ಕಳಿಸ್ಬೇಕಲ್ಲ ನೀವು, ನಿಮ್ದು ಜವಾಬ್ದಾರಿ ಇರುತ್ತೆ. ನಮಗೆ ಹೇಳ್ತಿರೋ ಯಾರಿಗೆ ಹೇಳ್ತಿರೋ ನೀವು ಮಾಡ್ತಿರೋ ತಮ್ಮೇಲೆ ಯೋಚನೆ ಮಾಡೋಣ. ಸೊ ಇದನ್ನು ಯೋಚನೆ ಮಾಡಿ. ನೂರ ಅರವತ್ತೇಳು ಜಾಗದಲ್ಲಿ ಸೇರ್ತಿದೆ ಅಂತ ಹೇಳಿದ್ರೆ ಹುಡುಗಾಟನೇ ಏನಲ್ಲ ಅದು. ಹೋಗೋದು ಎಲ್ಲಿಗದು? ಹೊಸಪೇಟೆ ಹೋಗಿ ಸೇರ್ಕೊಳ್ಳುತ್ತಾನೆ, ಎಲ್ಲಿಗೆ ಹೋಗುತ್ತೆ? ಹೊನ್ನಾಳಿ ತನಕ ಹೋಗುತ್ತೆ, ಅಲ್ಲಿಂದ ಅಲ್ಲಿಗೆ ಎಂಡ್.
ಅದೇ ಅಲ್ಲಿ ಕ್ಲೋಸ್. ಅಲ್ಲಿಂದ ಮತ್ತೆ ತುಂಗಾ ನದಿಗೆ ಮತ್ತೆ
ಹಾ, ಮತ್ತೆ ವಾಪಸ್ ಬರ್ಬೇಕು, ಅದು ನದಿಗೆ ಬರುತ್ತೆ. ಸೊ ಹೀಗೆಲ್ಲ ಇದೆ, ಯೋಚನೆ ಮಾಡಿ ಒಂದ್ಸರಿ ಕೂತ್ಕೊಂಡು ಅದ್ರ ಅದ್ರದ್ದು ವಿಶೇಷವಾಗಿ ಚರ್ಚೆ ಮಾಡಿ. ಈಗೇನು ಪ್ಲಾನ್ ಮಾಡ್ತಾ ಇದೀವಿ ಹಾಗೆ ಅದನ್ನು ಮಾಡಿ.
ಅಲ್ಲ, ಡ್ರೈನೇಜ್ ಮುಖಾಂತರ ರಾಜಕಾಲುವೆ ಕೊಡ್ಬೋದಾ ಅಂತ ಅದು ನೋಡಿ.
ಅದೇ
ರವೀಂದ್ರ ನಗರದಲ್ಲಂತೂ ಮೇಜರ್ ಇದೆ. ರವೀಂದ್ರ ನಗರ, ವೆಂಕಟೇಶ್ ನಗರದಲ್ಲಿ ತುಂಬಾ ನೀರು ಅಲ್ಲಿ ಏನಾಗಿದೆ.
ಇಲ್ಲ, ರವೀಂದ್ರನಗರ ರವೀಂದ್ರನಗರದಲ್ಲಿ ಆಲ್ಮೋಸ್ಟ್ ಅಲ್ಲಿ ಯು ಜಿ ಡಿ ಮಾಡಿಬಿಟ್ಟು.